ಯಾವಾಗ ಟೈಮ್ ಸಿಕ್ಕಾಗ ಹೋಗಲಿ ಸಿದ್ದರಾಮಯ್ಯನವರು, ಒಟ್ಟಾರೆ ಹೋಗ್ತಾರಲ್ಲ ನೋಡಿ. ಒಬ್ರಿಗೂ ಕಾಂಗ್ರೆಸ್ನವ್ರ ಧೈರ್ಯ ಇಲ್ಲ. ನಾ ಏನಾರ ಕಾಂಗ್ರೆಸ್ನಾಗ ಇದ್ದೆ ಅಂದರೆ ಅದನ್ನು ಧಿಕ್ಕರಿಸ್ತಿದ್ದೆ highcommand. ನಾವು ಹೋಗ್ತಿದ್ದೆ ಅಯೋಧ್ಯೆಗೆ. Ayodhya ram mandir, ಕಾಶಿ ವಿಶ್ವನಾಥ, ಮಥುರಾ ಕೃಷ್ಣ, ಇವೆಲ್ಲ ನಮ್ಮ ದೇಶ ದೇಶದ ನಮ್ಮ ಧರ್ಮದ ಸನಾತನ ಧರ್ಮದ ಮು ಏನು ನಮ್ಮ ಮಹಾಪುರುಷರು. ಅವ್ರಿಗೆ ರಾಜಕೀಯಕ್ಕೆ ನಾವು ಎಂದೂ ನೋಡ್ರಿ, ಅದು ಬಿ ಜೆ ಪಿಯವ್ರು ಮಾಡ್ಯಾರು, ಆರ್ ಎಸ್ ಎಸ್ನವ್ರು ಮಾಡ್ಯಾರು, ವಿಶ್ವ ಹಿಂದೂ ಪರಿಷತ್ನವ್ರು ಮಾಡ್ಯಾರು, ನೋಡಬಾರ್ದಾಗಿತ್ತು. ನೀವು ಆ ರಾಮನ ಭಕ್ತ ಆಗಿದ್ದು ಹೋಗ್ತಿದ್ರಿ, ನೀವು ಹೋಗೋದಿಲ್ಲ. ಯಾಕಂದ್ರೆ ನೀವು ಇಪ್ಪತ್ತೈದು ವಕೀಲರುಗಳನ್ನ ಕಪಿಲ್ ಸಿಬ್ಬಾಲ್ ಹಿಡಿದು ಎಲ್ಲರೂ ಸುಪ್ರೀಂ ಕೋರ್ಟ್ನಲ್ಲಿ ರಾಮ ಒಂದು ಕಾಲ್ಪನಿಕ, ರಾಮ ಹುಟ್ಟಿರಲೇ ಇಲ್ಲ, ರಾಮ ಅನ್ನೋಂಥ ಭೂಮಿ ಮ್ಯಾಗ ಇರಲಿಲ್ಲ ಅಂತ ಹೇಳಿದ್ರಿ. ಈಗ ರಾಮ ಅದಾನ, ನಾನೂ ರಾಮ ಭಕ್ತ, ನೀನೂ ರಾಮ ಭಕ್ತ, ಕಾಂಪಿಟೇಷನ್ ನಡೆದದು. ಯಾಕಂದರೆ ರಾಮ ಈ ದೇಶದ ನಮ್ಮ ಮೂಲ ಪುರುಷ. ರಾಮನ ಬಿಟ್ಟು ಭಾರತ ಇಲ್ಲ, ಭಾರತ ಬಿಟ್ಟು ರಾಮ ಇಲ್ಲ.
ಅಲ್ಲ, ಈಗ ಜಿ ಪರಮೇಶ್ವರ್.